ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತು ನಾವು ಕು ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕೂದಲು, ಕೂಸು, ಕೂರು, ಕೂಗು, ಕೂಟ. ಹಾಗೆ ನಾನು ಹೇಗೆ ಬರಿತೀನಿ ಅಂತಲೂ ನೋಡಿ ತಿಳ್ಕೊಳ್ಳಿ. ಕೂಡು, ಕೂಡಿಡು. ಪ್ರತಿಯೊಂದು ಅಕ್ಷರನೂ ನೀವು ಗಮನಿಸಬೇಕು. ನಾನು ಏನು ಪ್ರೊನೌನ್ಸ್ ಮಾಡ್ತೀನಿ ಹಾಗೆ ಆ ಅಕ್ಷರನ ಹೇಗೆ ಬರಿತೀನಿ ಅಂತಲೂ ನೀವು ನೋಡ್ತಾ ಇರಬೇಕು. ಕೂಲಿ, ಕೂಗಾಟ, ಕೂರ್ಮ. ಇವಿಷ್ಟು ಕು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇದನ್ನು ನಾವು ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಈಗ ಕೂದಲು, ಕು ಅಕ್ಷರಕ್ಕೆ ಊಕಾರ ಸೇರಿದ್ರೆ ಕೂ ಆಗುತ್ತೆ. ಕಗೆ ಕೆ, ಹಾಗೆ ಊಗೆ ಡಬಲ್ ಓ. ಕೆಲವೊಂದು ಕಡೆ you use ಮಾಡುತ್ತೆ, ಇನ್ನು ಕೆಲವು ಕಡೆ ಡಬಲ್ ಓ ಯೂಸ್ ಮಾಡ್ತಾರೆ. ಸೊ ಕು ಅಕ್ಷರಕ್ಕೆ ಕೆ ಡಬಲ್ ಓ ಕೂ, ದ ಅಕ್ಷರಕ್ಕೆ ನಿಮಗೆಲ್ಲ ಗೊತ್ತೇ ಇದೆ ಡಿ ಎ, ಲು ಅಕ್ಷರಕ್ಕೆ ಎಲ್ ಯು. ಕಾ ಕೊಂಬಿನಿಳಿ ಕೂ, ದ ಲಾಗೆ ಕೊಂಬು ಕೊಟ್ಟರೆ ಲು ಆಗುತ್ತೆ. ಸೊ ಕೂದಲು. ಇಂಗ್ಲಿಷ್ನಲ್ಲಿ hair, H A I R. ತಲೆಯಲ್ಲಿ ಕೂದಲಿದೆಯಲ್ಲ ಅದನ್ನೇ ಹೇರ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ. ನೆಕ್ಸ್ಟ್ ಕೂಸು. ಕೂ ಅಕ್ಷರಕ್ಕೆ ಯಾವ ಲೆಟರ್ಸ್ ಅಂತ ಮೊದಲೇ ಗೊತ್ತಾಗಿದೆ. ಸೊ ಕೆ ಡಬಲ್ ಓ ಕು, ಸಾಗೆ ಕೊಂಬು ಕೊಟ್ಟು ಸು ಆಗುತ್ತೆ. ಸು ಅಕ್ಷರಕ್ಕೆ ಎಸ್ ಯು ಕೂಸು. ಕೂಸು ಅಂದರೆ ಚೈಲ್ಡ್ ಅಥವಾ ಕಿಡ್. ಚಿಕ್ಕ ಮಕ್ಕಳನ್ನ ನಾವು ಕೂಸು ಅಂತ ಕರಿತೀವಿ. ನೆಕ್ಸ್ಟ್ ಕೂರು. ಕೂ ಅಕ್ಷರಕ್ಕೆ ಏನು ಕೆ ಡಬಲ್ ಓ, ರಾಗೆ ಕೊಂಬು ಕೊಟ್ಟಿದೆ, ಹಾಗಾಗಿ ರು ಅಂತ ಓದಬೇಕು. ರು ಅಕ್ಷರಕ್ಕೆ are you ಕೂರು. ಕೂರು ಅಂದರೆ ಸಿಟ್. ನೆಕ್ಸ್ಟ್ ಕೂಗು. ಕೂ ಅಕ್ಷರಕ್ಕೆ ಯಾವ್ದ್ಯಾವುದು ಕೆ ಡಬಲ್ ಓ, ಗಾ ಕೊಂಬು ಗು ಅಂದರೆ ಜಿ ಯು ಗು. K double O G U ಕೂಗು. ಕೂಗು ಅಂದರೆ ಕಾಲ್ ಅಥವಾ ಶೌಟ್.
ನೆಕ್ಸ್ಟ್ ಕೂಟ. ಕೆ ಡಬಲ್ ಓ ಕು, ಟ ಅಕ್ಷರಕ್ಕೆ T A, K double O T A, ಕೂಟ. ಕೂಟ ಅಂದರೆ ಇಂಗ್ಲೀಷ್ನಲ್ಲಿ ಗ್ಯಾದರಿಂಗ್. ಅಂದರೆ ಅಂದರೆ ಜನ ಒಂದು ಕಡೆ ಸೇರಿರ್ತಾರಲ್ಲ, ಅದನ್ನು ನಾವು ಕೂಟ ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ ಗ್ಯಾದರಿಂಗ್ ಆರ್ ಮೀಟಿಂಗ್. ನೆಕ್ಸ್ಟ್ ಕೂಡು. ಕೂ ಕೂಡು, ಕೂ ಅಕ್ಷರಕ್ಕೆ ಕೆ ಡಬಲ್ ಓ, ಡಾಕುಂಬು do, so D U ಅಂತ ಬರೀಬೇಕು. ಇಂಗ್ಲೀಷ್ನಲ್ಲಿ ಆ್ಯಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೂಡಿಡು. ಕೆ ಡಬಲ್ ಓ ಕು, ಡಿ ಅಕ್ಷರಕ್ಕೆ ಡಿ ಐ, do ಅಕ್ಷರಕ್ಕೆ ಡಿ ಯು. ಕೂಡಿಡು ಅಂದರೆ ಸೇವಿಂಗ್ಸ್. ಇಂಗ್ಲೀಷ್ನಲ್ಲಿ ಸೇವಿಂಗ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಯಾವ ಪದ ಇದು? ಕೂಲಿ. ಕೆ ಡಬಲ್ ಓ ಕು, ಲಿ ಅಕ್ಷರಕ್ಕೆ ಎಲ್ ಐ, ಕೂಲಿ. ಕೂಲಿ ಅಂದರೆ ವೇಜಸ್. ಕಾರ್ಮಿಕರು ಪ್ರತಿದಿನ ಮಾಡೋ ಕೆಲಸಕ್ಕೆ ಅವರಿಗೆ ಕೊನೆಯಲ್ಲಿ ಕೊಡುವ, ಅಂದರೆ ಆ ದಿನದ ಕೊನೆಯಲ್ಲಿ ಕೊಡುವ ಹಣವನ್ನು ನಾವು ಕೂಲಿ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಕೂಗಾಟ. K double O G A T A, ಕೂಗಾಟ. ಇಂಗ್ಲೀಷ್ನಲ್ಲಿ ಶೌಟಿಂಗ್ ಅಂತ ಹೇಳ್ತೀವಿ. S H O U T I N G, shouting ಅಂದರೆ ಕಿರ್ಚೋದು. ನೆಕ್ಸ್ಟ್ ಕೂರ್ಮ. ಕೆ ಕೂ ಅಕ್ಷರಕ್ಕೆ ಕೆ ಡಬಲ್ ಓ, ಇಲ್ಲಿ ಅರ್ಕಾವತ್ನ ಮೊದಲೇ ಹೇಳೋದ್ರಿಂದ, ಅಂದರೆ ಮೊದಲೇ ಪ್ರೊನೌನ್ಸ್ ಮಾಡೋದ್ರಿಂದ ಮೊದಲೇ ಆರ್ ಅಂತ ಬರೀಬೇಕು. ನೆಕ್ಸ್ಟ್ ಮಾ ಅಕ್ಷರಕ್ಕೆ ಎಮ್ ಎ. ಯಾವುದೇ ಪದದಲ್ಲಿ ಅರ್ಕಾವತ್ತಿದ್ರೆ ಅದನ್ನು ಮೊದಲೇ ನಾವು ಪ್ರೊನೌನ್ಸ್ ಮಾಡಬೇಕಾಗುತ್ತೆ. ಇಂಗ್ಲೀಷ್ನಲ್ಲಿ ಕೂರ್ಮಾಗೆ ಇಂಗ್ಲೀಷ್ನಲ್ಲಿ ಟೊಟಾಯ್ಸ್ ಅಂತ ಹೇಳ್ತೀವಿ.